ಪಟ್ರೇನಹಳ್ಳಿಯಲ್ಲಿ ವಸತಿ ಇಲ್ಲದೆ ಪರದಾಡುತ್ತಿದ್ದ ಅಂಗವಿಕಲ ವ್ಯಕ್ತಿಗೆ ಮನೆ ನಿರ್ಮಿಸಿಕೊಟ್ಟು ಕೊನೆ ಹಂತದ ಕಾಮಗಾರಿ ವೀಕ್ಷಿಸಿದ ಸಮಾಜ ಸೇವಕ ಸಂದೀಪ್ ರೆಡ್ಡಿ ಮತ್ತು ಬಳಗ. ಚಿಕ್ಕಬಳ್ಳಾಪುರ ತಾಲೂಕಿನ ಪಟ್ರೇನಹಳ್ಳಿ ಗ್ರಾಮದಲ್ಲಿ ಶ್ರೀನಿವಾಸ್ ಎಂಬ ಅಂಗವಿಕಲ ವ್ಯಕ್ತಿ ತನಗೆ ಮನೆ ಇಲ್ಲದೆ ಪರದಾಡುತ್ತಿದ್ದರು. ಇದನ್ನು ಗಮನಿಸಿದಂತಹ ಸಂದೀಪ್ ರೆಡ್ಡಿ, ಸಮಾಜ ಸೇವಕರು ಹಾಗೂ ಬಿಜೆಪಿ ಮುಖಂಡರಾಗಿರುವ ಸಂದೀಪ್ ರೆಡ್ಡಿ ಅವರು ಅವರಿಗೆ ಮನೆ ಕಟ್ಟಿಕೊಡುವಂಥ ಭರವಸೆ ಕೆಲವು ದಿನಗಳ ಹಿಂದೆ ಹೇಳಿದ್ದರು. ಅದರಂತೆ ಮನೆ ಸುಸಜ್ಜಿತವಾಗಿ ಕಟ್ಟಲಾಗುತ್ತಿದ್ದು, ಇನ್ನೇನು ಮನೆ ನಿರ್ಮಾಣವಾಗಿದ್ದು ಕೊನೆ ಹಂತ ತಲುಪಿದೆ. ಈ ಒಂದು ಕಾಮಗಾರಿಯನ್ನು ಶುಕ್ರವಾರ ಮಧ್ಯಾಹ್ನ ಸುಮಾರು 3:30 ಗಂಟೆ ವೇಳೆಯಲ್ಲಿ ಸಂದೀಪ್ ರೆಡ್ಡಿ ಮತ್ತು ಬಳಗದವರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕಾಮಗಾರಿಯನ್ನು ವೀಕ್ಷಣೆ ಮಾಡಿದರು. ಇದೇ ವೇಳೆ ಉತ್ತಮ ಚಿಕ್ಕಬಳ್ಳಾಪುರ ನಿರ್ಮಾಣಕ್ಕಾಗಿ ಎಲ್ಲರೂ ಕೈ ಜೋಡಿಸಬೇಕು ಹಾಗೂ ಇಂಥ ವ್ಯಕ್ತಿಗಳಿಗೆ ನಾವು ಎಲ್ಲ ಸಹಕಾರ ನೀಡಬೇಕೆಂದು ಕರೆ ಕೊಟ್ಟಿದ್ದಾರೆ. ಇನ್ನು ಟೈಲ್ಸ್ ಸೇರಿದಂತೆ ಹಲವು ಸಾಮಗ್ರಿಗಳ ಅಗತ್ಯ ಇದ್ದು, ಆ ಅಗತ್ಯವನ್ನು ಯಾರಾದರೂ ಬಂದು ಸಹಾಯ ನೀಡಬಹುದು. ನಾವು ಉತ್ತಮ ಸಮಾಜ ನಿರ್ಮಾಣ ಮಾಡೋಣ ಎಂದು ಸಂದೀಪ್ ರೆಡ್ಡಿಯವರು ಇದೇ ವೇಳೆ ಕರೆ ಕೊಟ್ಟರು. ಈ ವೇಳೆ ಸಂದೀಪ್ ರೆಡ್ಡಿಯವರ ಬಳಗದ ಹಲವಾರು ಮುಖಂಡರು ಉಪಸ್ಥಿತರಿದ್ದು, ಶ್ರೀನಿವಾಸಲು ಅವರ ಕನಸಿನ ಮನೆ ಕಟ್ಟುವಲ್ಲಿ ಎಲ್ಲರೂ ಸಹಕಾರ ನೀಡಬೇಕು ಎಂದು ಸಂದೀಪ್ ರೆಡ್ಡಿ ತಿಳಿಸಿದರು.
ಈ ತರ ಇದೆ, ಇವ್ರ ಮನೆಯಲ್ಲಿ ತುಂಬಾ ಕಷ್ಟ, ಅಣ್ಣಂಗೂ ಅಂಗವೈಕಲ್ಯ, ಮತ್ತೆ ಅಕ್ಕನಿಗೂ ಹುಷಾರಿಲ್ಲ, ಅವರು ಸೀರಿಯಸ್ ಆಗಿದ್ದಾರೆ, ಮನೆಯಲ್ಲಿದ್ದಾರೆ. ಆ ಮಕ್ಳು ಏನ್ ಮಾಡ್ತಾರೆ?
ಓದ್ತಾ ಇದ್ದಾರೆ.
ಮಕ್ಕಳು ಓದ್ತಿದ್ದಾರೆ. ಗೊತ್ತಾಯ್ತು ಶಾರದಕ್ಕ ಇದು ಮಾಡ್ಬೇಕು ಅಂತಂದ್ರೆ ಬಂದ್ವಿ. ಆಮೇಲೆ ಕೆಲಸ ಪ್ರಾರಂಭ ಮಾಡಿದೀವಿ, ಇನ್ನೇನು ಮುಗಿತಾ ಬಂತು. ಇದೆಲ್ಲ ಶ್ರೇಯಸ್ಸು ಇಷ್ಟೊಂದು ಕೆಲಸ ನೀಟಾಗಿ ಆಗೋದಕ್ಕೆ ನನ್ನ ಅಣ್ಣನ ಸಮಾನರಾದಂತಹ ಬಾಬಣ್ಣ ಅವರು, ಎಲ್ಲಿ ಬಾಬಣ್ಣ? ಬಾಬಣ್ಣ ಅವರು ತುಂಬಾ ನಾವು ಕೃತಜ್ಞತೆಗಳನ್ನ ಹೇಳ್ತೀವಿ. ಅದ್ರ ಜೊತೆಗೆ ನನ್ನ ತಮ್ಮ ಸ್ನೇಹಿತ ನನ್ನ ಮೋಹನ್ ಅವರು, ಮತ್ತೆ ನನ್ನ ತಮ್ಮ ಅವನು ಸುಹಾಸ್, ತೋರ್ಸವನ್ನ ಸುಹಾಸ್ ಅವರು ಇದಕ್ಕೆ ಕಾರಣ. ನಾನು ಹಣ ಕೊಡೋದು ಒಂದ್ ದಿವಸ ಲೇಟ್ ಆಗ್ಲಿ ಇನ್ನೊಂದಾಗ್ಲಿ ನಮ್ಮದೇ ಕೆಲಸ ಅಂತ ನನ್ನ ಏನು ಈ ಕುಟುಂಬ ಏನಿದೆ ಇವರು ಕೆಲಸ ಮಾಡ್ತಾ ಇರೋದಕ್ಕೋಸ್ಕರ ಸೀನಣ್ಣನ ಮನೆ ಇವತ್ತು ಒಂದು ಹಂತಕ್ಕೆ ಬಂದಿದೆ. ನಂಗೆ ಗೊತ್ತಿರೋ ಹಂಗೆ ಇನ್ನೊಂದು 15-20 ದಿವಸದಲ್ಲಿ ದೇವ್ರು ಒಳ್ಳೇದು ಮಾಡಿದ್ರೆ ಶ್ರಾವಣಗಳಲ್ಲೇ ಗೃಹ ಪ್ರವೇಶ ಮಾಡ್ತೀವಿ, ಗೊತ್ತಾಯ್ತಾ? ಅಕ್ಕನು ಅಕ್ಕ ಯಾವಾಗಾರು ಹೋಗೋಣ, ನೋಡ್ಕೊಂಬರೋಣ.
ಅವರು ಆಪರೇಷನ್ ಮಾಡಿಸ್ಬೇಕಣ್ಣ. ಅದೇ ರಾಜೀವ್ ಗಾಂಧಿಗೆ ಕರ್ಕೊಂಡು ಹೋಗಕ್ಕೆ ಹೇಳಿದ್ದಾರೆ. ನಾನು ನೆಕ್ಸ್ಟ್ ವೀಕಲ್ಲಿ ಕರ್ಕೊಂಡು ಹೋಗ್ತೀನಿ ನಾನೇ.
ಹೋಗಿ ಏನಾದ್ರು ಇದ್ರೆ ಫೋನ್ ಮಾಡಿ, ನಮ್ಮ ಕೈಯಲ್ಲಿ ಏನಾಗುತ್ತೋ ಅದು ಮಾಡ್ತೀವಿ.
ಹಾಂ, ಸರಿ.
ಮತ್ತೆ ಇನ್ನೊಂದಷ್ಟು ಕೆಲಸಗಳು ಬಾಕಿ ಇದೆ ಸ್ನೇಹಿತರೆ. ನನ್ನ ಸ್ನೇಹಿತರಾದ ಪೇಂಟ್ ಕೊಡೋದಕ್ಕೆ ಯಾರೋ ನಾಗಾರ್ಜುನ್ ಅವರು ಪೇಂಟ್ ಕೊಡ್ತೀನಣ್ಣ ಅಂತ ಅವರೇ ಬಂದು ಬಿಲ್ಡಿಂಗ್ ಎಲ್ಲ ನೋಡ್ಕೊಂಡೋಗಿ ಅವ್ರಿಗೆ ಈ ಮುಖಾಂತರ thanks ಹೇಳೋದಕ್ಕೆ, ಅವರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಈ ಮುಖಾಂತರ ನಾನು ಕೇಳ್ಕೊಂತಾ ಇದ್ದೀನಿ. ಅದೇ ರೀತಿ ಈಗ ಫ್ಲೋರಿಂಗ್ಗೆ ಎಲ್ಲ ಪ್ಲಾನ್ ಮಾಡಿದ್ವಿ, ವೈರಿಂಗು ಮತ್ತೆ ಒಂದಷ್ಟು ಟ್ಯಾಪ್ಸು ಮತ್ತೆ ವಿಂಡೋಸ್ ಎಲ್ಲ ರೆಡಿ ಮಾಡಿದ್ವಿ.
ಅದೆಲ್ಲ ಬಾಬಣ್ಣ.
ಸೊ ಆ ಥರದ್ದೆಲ್ಲ ಇದೆ, ಒಂದಷ್ಟು ಕೆಲಸ ಇದೆ. ಇನ್ನು ನಂಗೆ ಗೊತ್ತಿರೋ ಒಂದ್ 2-3 ಲಕ್ಷ ರೂಪಾಯಿ ಅಷ್ಟು ಕೆಲಸ ಬಾಕಿ ಇದೆ, ಮಾಡ್ತೀವಿ. ಯಾರಾದ್ರೂ ಸಮಾಜದಲ್ಲಿ ಸೀನಣ್ಣನ ಜೊತೆ ನಮ್ ಜೊತೆ ನಿಂತ್ಕೊಳ್ಬೇಕು ಅಂತ ಮನ್ಸಿದ್ದವರು ಸೀನಣ್ಣನಾದ್ರೂ ಸಂಪರ್ಕ ಮಾಡಿ, ಶಾರದಕ್ಕನ್ನಾದ್ರೂ ಸಂಪರ್ಕ ಮಾಡಿ, ಅಥವಾ ನೀವೇ ಬಂದು ಏನಾದ್ರೂ ಒಂದು ವಸ್ತುಗಳನ್ನು ಕೊಡಿಸಿ. ಎಲ್ಲರೂ ಸೇರಿ ಸಮಾಜ ಕಟ್ಟೋಣ, ಎಲ್ಲರೂ ಸೇರಿ ಒಂದು ಒಳ್ಳೆ ಚಿಕ್ಕಬಳ್ಳಾಪುರನ ನಿರ್ಮಾಣ ಮಾಡೋಣ. ಇವತ್ತು ನಮಗೆ ಅವ್ರಿಗೆ ಸಹಾಯ ಮಾಡುವಂತ ಪರಿಸ್ಥಿತಿ ಇರ್ಬೋದು, ನಾಳೆ ನಮ್ಗೇನಾದ್ರೂ ಸಹಾಯ ಮಾಡಬೇಕಾಗ್ಬೋದು. ಈ ಪ್ರಕೃತಿ ನಮ್ಗೆಲ್ಲರಿಗೂ ನಮ್ಮ ಜೊತೆ ನಿಂತ್ಕೊಳುತ್ತೆ. ಈ ಮುಖಾಂತರ ನಿಮ್ಗೆಲ್ಲರಿಗೂ ಕೇಳ್ಕೊಂತಾ ಇದ್ದೀನಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಆದಷ್ಟು ಸೀನಣ್ಣನಂತವ್ರು ಅವೆಲ್ಲ ಮಾಡಬಾರ್ದು. ಸೀನಣ್ಣ, ನೀನ್ ಅದಕ್ಕೆ ಹೇಳಿದ್ದೆ, ಒಳ್ಳೆ ಕತೆ. ಏನು ಬೇಡ, ಅವಶ್ಯಕತೆ ಇಲ್ಲ, ಅದೆಲ್ಲ ಬೇಡ.
ಮಾತು ಹೇಳ್ಬಿಟ್ಟು ಅಷ್ಟೇ ಬಿಟ್ಬಿಡ್ತಾರೆ.
ಅವೆಲ್ಲ ಏನು ಮಾತು ಹೇಳಿ ಬಿಟ್ಬಿಡ್ಬಾರ್ದು, ಬೇರೆಯವ್ರು ಏನೋ ಅನ್ಕೊಳೋದ್ ಬೇಡ. ಯಾರು ಏನು ನೀನ್ ಮಾಡ್ಬೇಕು ಅಂತ ಇಲ್ಲ, ಮಾಡಿದ್ರೆ ಖುಷಿ ಆಗುತ್ತೆ.
ಅದೃಷ್ಟ ಸರಿ ಇಲ್ಲ.
ನೀನ್ ಚೆನ್ನಾಗಿ ಆಯ್ತಲ್ಲ, ಅದೃಷ್ಟ ಸರಿ ಉಂಟಲ್ಲ, ಮನೆ ಆಗ್ಬಿಟ್ಟಿತ್ತು. ಆಯ್ತು, ಓಕೆ, ಡನ್. ಒಳ್ಳೇದಾಗ್ಲಿ. ರೈಟ್. ಹಿಂಗೆಲ್ಲ ನೀನ್ ಮಾಡಂಗಿದ್ರೆ ನಾನು ಬರೋದೇ ಇಲ್ಲ. ಎಲ್ಲ ತಪ್ಪು ನೀನ್ ಮಾಡೋದು. ರೈಟ್. अच्छे से काम करके दे भाई, थोड़ा क्वालिटी, गरीब लोग हैं, हाँ? अच्छे से करो। हाँ? ಹೇಳಿದ್ರು, ಫೋಟೋ ಯಾವ ಊರು ನಿಮ್ದು? ಭಟ್ರೇನಹಳ್ಳಿ. ಏನಕ್ಷ?
ಅಕ್ಕ, ನೀವೊಂದೆರಡು ಮಾತು ಮಾತಾಡ್ರಕ್ಕ. ಬನ್ನಿ ನೀವು.
ಏನು ಬೇಡ, ಏನೋ ಮಾತಾಡ.
ಮಾತಾಡ್ರಕ್ಕ.
ಫಿನಿಶ್ ಆಗ್ಲಿ ಅಣ್ಣ, ಆಮೇಲೆ ಮಾತಾಡ್ತೀನಿ.
ಹಾ.
ಆಯಕ್ಕನೇ ಮೂಲ ಎಲ್ಲ.
ಅಣ್ಣ, ಅಕ್ಕನೇ ಮೂಲನೇ ಪಾಪ.
ಫಿನಿಶ್ ಆಗ್ಲಿ.